Hey guys, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಇವತ್ತಿನ ವ್ಲಾಗ್ ನಮ್ಮೆಲ್ರಿಗೂ welcome. And ಇವತ್ತು ಹಂಗೆ ರ್ಯಾಂಡಮ್ ಆಗಿ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ಎಲ್ಲಿಗೋ ಹೋಗ್ತಾ ಇದೀವಿ, ಆಯಿತಾ? ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಈ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಸದ್ಯಕ್ಕೆ ನಾನಿವಾಗ ಬ್ಯಾಗ್ ಪ್ಯಾಕ್ನ ಮಾಡ್ತಾ ಇದ್ದೀನಿ. ಸೊ ಏನೆಲ್ಲ ತೊಗೊಳ್ತಾ ಇದ್ದೀನಿ ಆ್ಯಂಡ್ ಒನ್ ಡೇ ಟ್ರಿಪ್ ಅಥವಾ ಒಂದು ದಿನದ ಮಟ್ಟಿಗೆ ನಾವೆಲ್ಲಾದರೂ ಹೋದಾಗ ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೆ ಅದನ್ನು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ I hope ನೀವೆಲ್ಲಾದರೂ ಒನ್ ಡೇ ಈ ಥರ ಎಲ್ಲಾದರೂ ಟ್ರಿಪ್ಪಿಗೆ ಹೋಗುವಾಗ it may help you ಅಂತ ಅಂದ್ಕೊಂಡು ವ್ಲಾಗ್ನ ಮಾಡ್ತಾ ಇದ್ದೀನಿ, packing vlog. So let's get into the video, ನಾನು ಏನೇನೆಲ್ಲ ಪ್ಯಾಕ್ ಮಾಡ್ಕೊತೀನಿ ಅಂತ. ಆ್ಯಂಡ್ ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕಡ್ದಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಏನೆಲ್ಲ ತೊಗೊಂಡಿದ್ದೀನಿ ಅಂತ I show you. So ನಾನು ಈ ಥರದ್ದು ಒಂದು ಟ್ರಾಲಿನ ತೊಗೊಂಡಿದ್ದೀನಿ, ಮಿನಿ ಟ್ರಾಲಿ, ಆಯಿತಾ? ಆ್ಯಕ್ಚುಲಿ ನಾನು ಹೇರ್ ಸ್ಟೈಲ್ ಕಿಟ್ನ ಇಟ್ಕೊಳ್ಳೋಕ್ಕೆ ಅಥವಾ ಹೇರ್ ಸ್ಟೈಲ್ ಬೇಕಾಗಿರುವಂಥ ಟೂಲ್ಸ್ ಆಗಿರ್ಬೋದು ಅಥವಾ ಮೆಟೀರಿಯಲ್ಸ್ನ ಇಟ್ಕೊಳ್ಳೋಕ್ಕೆ ಅಂತ ಯೂಸ್ ಮಾಡ್ತಾಯಿದ್ದೆ. ಸದ್ಯಕ್ಕೆ ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ಆ್ಯಂಡ್ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಫಸ್ಟ್ ಬೇಕಾಗಿರೋದು ಟವಲ್ಲು. ಸೊ ಟವಲ್ನ ತೊಗೊತಾ ಇದ್ದೀನಿ ಆ್ಯಂಡ್ ಒನ್ ಪೇರ್ ಡ್ರೆಸ್ನ ತೊಗೊತಾ ಇದ್ದೀನಿ. ಸೊ ಈ ಡ್ರೆಸ್ ನೀವು ನೋಡಿದ್ದೀರಾ ಮುಂಚೆನೇ, ಗೌರಿ ಗಣೇಶ ಹಬ್ಬದ ದಿನ ಹಾಕ್ಕೊಂಡಿದ್ದಲ್ಲ ಆ ಡ್ರೆಸ್ಸು. ಸ್ವಲ್ಪ ಲೂಸ್ ಇತ್ತು, ಅದನ್ನು ಸ್ವಲ್ಪ ಆಲ್ಟರ್ ಮಾಡಿಸಿದ್ದೀನಿ. ಆ್ಯಂಡ್ ಅದಕ್ಕೆ ಬೇಕಾಗಿರುವಂಥ ಇನ್ನರ್ಸ್ನ ತೊಗೊಂಡಿದ್ದೀನಿ. If your menstrual cycle ಅಥವಾ ನಿಮ್ಮ ಪೀರಿಯಡ್ ಡೇಟ್ ಏನಾದರೂ ಹತ್ರ ಬರ್ತಿದೆ ಅಂದರೆ ಎಮರ್ಜೆನ್ಸಿಗೆ ಅಂತ ಹೇಳಿಬಿಟ್ಟು ಒಂದು ಎಕ್ಸ್ಟ್ರಾ ಪೇರ್ ಬಟ್ಟೆನ ಇಟ್ಕೊಂಡಿರಿ, ಡ್ರೆಸ್ಸಸ್ನ, ಅಥವಾ ನಿಮ್ಗೇನು ಕಂಫರ್ಟಬಲಾಗಿ ವೇರ್ ಮಾಡ್ಬೋದು ಅದನ್ನು. ಸೊ ನಾನಿಲ್ಲಿ ಆ ಥರ ಎಲ್ಲ ಏನೂ ಇಲ್ಲದೆ ಇರೋ ಕಾರಣದಿಂದ ಒಂದೇ ಪೇರ್ನ ತೊಗೊತಾ ಇದ್ದೀನಿ. ಅದಾದಮೇಲೆ ಸ್ಯಾರಿ. ಸೊ ಈ ಸ್ಯಾರಿನೂ ಆಲ್ರೆಡಿ ನೀವು ನೋಡಿದ್ರಿ, ನಾನು ತೋರಿಸಿದ್ದೆ ಅಲ್ವಾ, ಗೌರಿ ಗಣೇಶ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿಸಿದ್ರು. ಅನ್ಫಾರ್ಚುನೇಟ್ಲಿ ಇವಾಗ ಹಾಕ್ಕೊಳ್ಳೋಕ್ಕಾಗಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ತೊಗೊಂಡೋಗ್ತಾ ಇದ್ದೀನಿ. ನಾನು ತುಂಬ ಸಿಂಪಲಾಗಿರುವಂಥ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಸೊ ಅಮ್ಮಂಗೆ ಬ್ಲೌಸ್ ಸ್ಟಿಚ್ ಮಾಡು ಅಂತ ಹೇಳಿ ಕೊಟ್ಟಿದ್ದೆ, ಸಿಂಪಲ್ಲಾಗಲ್ವ ಅಮ್ಮ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅಮ್ಮಂಗೆ ಹುಷಾರಿಲ್ಲದೆ ಇರೋ ಕಾರಣ, ಅಮ್ಮ ಫ್ರೀ ಇಲ್ಲದೆ ಇರೋ ಕಾರಣ ಅದು ಫ್ಲಾಪ್ ಆಯಿತು, ಅಂದರೆ ಸ್ಟಿಚ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇದನ್ನೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಜಾಕೆಟ್ ಅಥವಾ ಜರ್ಕಿನ್ನು, ಜೊತೆಗೆ ಸ್ಟೋಲ್ಸ್ ಅಂತಾರೆ, ಮತ್ತು ಈ ಥರ ಅಂದರೆ I mean ಬೆಚ್ಚಗಾಗೋ ಥರ ಒಂದು ಶಾಲ್ನ ತೊಗೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಚಳಿ ಆ ಥರ ಏನಾದರೂ ಆದರೆ ಟ್ರೈನಲ್ಲಿ ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಸೇಫರ್ ಸೈಡ್ ಅಷ್ಟೇ. ಬಟ್ ನನಗೆ ಗೊತ್ತಿರೋ ಪ್ರಕಾರ ನಾನು ಒಂದು ಸಲ ವಿಸಿಟ್ ಮಾಡಿದ್ದೆ, ತುಂಬ ಸೆಕೆ ಇರುತ್ತೆ, ತುಂಬ ಬಿಸಿಲಿರುತ್ತೆ. ಬಟ್ ಎನಿವೇ ಇರಲಿ, ನಮ್ಮ ಸೇಫ್ಟಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಬ್ಯಾಂಗಲ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನನ್ನ ಕಸಿನ್ ವೆಡ್ಡಿಂಗಿಂದ ಸಿಕ್ಕಾಪಟ್ಟೆ ಬ್ಯಾಂಗಲ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೇನೆ, ಈ ಥರ ಗ್ರೀನ್, ರೆಡ್ಡು ಮತ್ತು ಗೋಲ್ಡು ಈ ಥರ. ಸೊ ಅದಕ್ಕೋಸ್ಕರ ಇವಾಗಾದರೂ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ಇದು ಗಾಜಿನ ಬಳೆಗಳನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಅಂಡರ್ಆರ್ಮ್ ರೋಲ್ ಆನ್ ಅಥವಾ ನಾನು ಇವಾಗ ರೀಸೆಂಟಾಗಿ ಸ್ಪ್ರೇನ ತೊಗೊಂಡಿದ್ದೀನಿ ನಿವ್ಯಾ ಅವ್ರದ್ದು. ಮತ್ತು ಸ್ಟಿಕ್ಕರ್ಸ್ ಆಗಿರ್ಬೋದು, hair clips, rubber band, body ಡಿಯೋಡ್ರೆಂಟ್ಸು ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳ್ಬಿಟ್ಟು ಸ್ಯಾನಿಟರಿ ನ್ಯಾಪ್ಕಿನ್ನ ಇಟ್ಕೊಂಡಿದ್ದೀನಿ ಒಂದು. ಆ್ಯಂಡ್ ಡೈಲಿ ಏನು ಸ್ಕಿನ್ ಕೇರ್ಗೆ ಅಂತ ಯೂಸ್ ಮಾಡ್ತೀನೋ ಸೀರಮ್ ಮತ್ತು ಕ್ರೀಮು ಮತ್ತು ಬಾಚಣಿಗೆಗಳು, ಲಿಪ್ ಬಾಮು, ಈ ಥರ ಬೇಸಿಕ್ಕಾಗಿ ನಾನು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀನೋ ಅದನ್ನೇ ತೊಗೊಂಡಿದ್ದೀನಿ. ನಾನು ಈ ಥರ ಯೂಶ್ವಲಾಗಿ ನಾನು ಯೂಸ್ ಮಾಡಲ್ಲ ಫೌಂಡೇಶನ್ಸು ಅದು ಇದು ಎಲ್ಲ. ಆ್ಯಂಡ್ ಲಿಪ್ಸ್ಟಿಕ್ನ ತೊಗೊಂಡಿದ್ದೀನಿ. ನಾನು ತುಂಬ ರೆಗ್ಯುಲರಾಗಿ ಯೂಸ್ ಮಾಡೋದು ಅಂತ ಅಂದರೆ ಲಿಪ್ಸ್ಟಿಕ್ಕು. ಸೊ ಲಿಪ್ಸ್ಟಿಕ್ನ ತೊಗೊಂಡಿದ್ದೀನಿ ಅಷ್ಟೇ. ಎಕ್ಸ್ಟ್ರಾ ಬೇರೆ ಇನ್ನೇನು ಫೌಂಡೇಶನ್ ಆಗಿರ್ಬೋದು ಆ ಥರ ಎಲ್ಲ ಏನೂ ತೊಗೊಂಡಿಲ್ಲ. ಆ್ಯಂಡ್ ಟೂತ್ ಪೇಸ್ಟ್ನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಶಾಂಪೂ ಸ್ಯಾಶೆಟ್ಸ್ನ ತೊಗೊಂಡಿದ್ದೀನಿ. ಈ ಥರ ನಿಮ್ಗೆ ಏನು ಬಾತ್ರೂಮ್ ಎಸೆನ್ಷಿಯಲ್ ಏನಿದೆ ಅದು, ಜೊತೆಗೆ ಸ್ಕಿನ್ ಕೇರ್, ಹೇರ್ ಕೇರ್ ಏನಿದೆ ಅದನ್ನು ತೊಗೊತೀನಿ. Hair care in the sense ನಾನು ಸೀರಮ್ಸು ಇದನ್ನೆಲ್ಲ ತೊಗೊಂಡಿಲ್ಲ, ಜಸ್ಟ್ ಸುಮ್ಮನೆ ಒಂದು ಬಾಚಣಿಗೆ ತೊಗೊಂಡಿದ್ದೀನಿ, ಕ್ಲಿಪ್ಸ್ನ ಆ್ಯಕ್ಸಸರೀಸ್ನ ತೊಗೊಂಡಿದ್ದೀನಿ ಅಷ್ಟೇ. ಹೆವಿ ಬರ್ಡನ್ ಅಂತ ಆಗಬಾರ್ದು. ಒಂದಿನ ಹೇರ್ ಕೇರ್ ಮಾಡಿಲ್ಲ, ಸ್ಕಿನ್ ಕೇರ್ ಮಾಡಿಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡು ನಾನು ಈ ಥರ ಮಾಡಿದ್ದೀನಿ ಅಷ್ಟೇ. ಸೊ ಯೂಶ್ವಲಾಗಿ ನಾನು ಸ್ನಾನ ಮಾಡಿ ಬಂದ ತಕ್ಷಣ ಸೀರಮ್ಸ್ನ ಅಪ್ಲೈ ಮಾಡ್ಕೋತೀನಿ, ಬಟ್ ಪರವಾಗಿಲ್ಲ ಇರಲಿ ಅಂತ ಹೇಳ್ಬಿಟ್ಟು ಹೇರ್ ಸೀರಮ್ನ ಸ್ಕಿಪ್ ಮಾಡ್ತಾಯಿದ್ದೀನಿ ಅಷ್ಟೇ, ಎಕ್ಸ್ಟ್ರಾ ಇನ್ನೇನೂ ಇಲ್ಲ. ಸೊ ಈ ಒಂದು ಟ್ರಾಲಿಯಲ್ಲಿ ಇಷ್ಟ ಆದರೆ ನೆಕ್ಸ್ಟ್ ನಾನಿಲ್ಲೊಂದು ಸ್ಲಿಂಗ್ ಬ್ಯಾಗ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಫೋನ್ ಚಾರ್ಜರ್ಸ್ ಆಗಿರ್ಬೋದು, ಟ್ರೈಪೋಡ್ಸು, ಮತ್ತು ಫೋನ್ಗಳಾಗಿರ್ಬೋದು ಅಥವಾ ಇಯರ್ಪಾಡ್ಸು, ಈ ಥರದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಟಿಕೆಟ್ಸ್ ಆಗಿರ್ಬೋದು ಅಥವಾ ಎಮರ್ಜೆನ್ಸಿಗೆ ಅಂತ ಬೇಕಾಗಿರೋದು ನಾನು ಈ ಒಂದು ಸ್ಲಿಂಗ್ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ.
ಸೊ ಸದ್ಯಕ್ಕೆ ಇಷ್ಟು ಪ್ಯಾಕ್ ಮಾಡಿದ್ದೀನಿ, ಈಸಿ ಟು ಕ್ಯಾರಿ ಥರ. ತುಂಬ ಹೆವಿನೂ ಏನೂ ಲಗೇಜ್ ಪ್ಯಾಕ್ ಮಾಡಲ್ಲ. ಎಲ್ಲೋದ್ರೂ ಅಷ್ಟೇ ನನಗೆ ಎಕ್ಸ್ಟ್ರಾ ಅಂತ ಒಂದು ಪೇರ್ ಡ್ರೆಸ್ ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ತೊಗೊಂಡೋಗಲ್ಲ ನಾನು. ಆ್ಯಂಡ್ ಆ್ಯಸ್ I said ಆವಾಗಲೇ ಸೋಪ್ ಮತ್ತು ಪೇಸ್ಟ್ ಎಲ್ಲ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 10 10 ರುಪೀಸ್ ತೊಗೊಂಡ್ರೆ ಸಾಕು, ಇಲ್ಲಿಂದ ಅಲ್ಲಿ ತನಕ ಕ್ಯಾರಿ ಮಾಡೋದು ಬೇಡ ಅಂತ ಅಂದ್ಕೊಂಡು ಇಷ್ಟನ್ನ ಕ್ಯಾರಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಜೊತೆ ಯಾರ್ಯಾರೆಲ್ಲ ಬರ್ತಾಯಿದ್ದೀರಿ, ನಾವು ಯಾರ್ಯಾರು ಹೋಗ್ತಾಯಿದ್ದೀವಿ ಅಂತ ನಿಮ್ಗೆ ನೆಕ್ಸ್ಟ್ ವ್ಲಾಗ್ದಲ್ಲಿ ಹಾಗೆ ಹೋಗ್ತಾ ಗೊತ್ತಾಗುತ್ತೆ ಯಾರ್ಯಾರು ಹೋಗ್ತಾಯಿದ್ದೀವಿ ಏನು ಅಂತ. ಎಕ್ಸಾಕ್ಟಾಗಿ ಮನೇನ 4 ಓ ಕ್ಲಾಕ್ ಅಥವಾ 4:15 ಅಷ್ಟರಲ್ಲಿ ಬಿಡಬೇಕು. ಸೊ ವ್ಲಾಗ್ ಮಾಡ್ತೀನಿ if in case ಆದರೆ. ಆ್ಯಂಡ್ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದೊಂದು ಡ್ರೆಸ್ನ ಇಟ್ಕೊಂಡಿದ್ದೀನಿ. ನೀವು ಇದನ್ನು ನೋಡಿದ್ರಿ ಅಂತ ಅನಿಸುತ್ತೆ, ಝೂಡಿಯೋದಲ್ಲಿ ತೊಗೊಂಡಿದ್ದಿದ್ದು. ಸಿಂಪಲ್ ಮ್ಯಾಕ್ಸಿ ಡ್ರೆಸ್ ಅಷ್ಟೆ. ಅಂದರೆ ತುಂಬ ಸೆಕೆ ಇರುತ್ತೆ ಅಲ್ಲಿ, ಯಾವಾಗಲೂ ಹೆವಿ ಬಿಸಿಲು. ಆ್ಯಂಡ್ ಟ್ರೈನಲ್ಲೆಲ್ಲ ಕಂಫರ್ಟಬಲ್ ಆಗಿರೋ ಡ್ರೆಸ್ ಹಾಕ್ಕೊಂಡ್ರೆ ಸರಿ ಅಂತ ಅಂದ್ಕೊಂಡು, ಸೊ ಕಂಫರ್ಟಬಲ್ ಆಗಿರೋ ಡ್ರೆಸ್ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈ ಡ್ರೆಸ್ನ ಚೂಸ್ ಮಾಡಿದ್ದೀನಿ ಅಷ್ಟೇ, ಎಕ್ಸ್ಟ್ರಾ ಏನೂ ಇಲ್ಲ. ಸೊ ಪಾಪು ಬರ್ತಾಯಿಲ್ಲ. ಪಾಪುನ ಈಗ ಒಂದು 1 ಅವರ್ ಮುಂಚೆ ಊರಲ್ಲಿ ಬಿಟ್ಬಿಟ್ಟು ಬಂದೆ ಹೋಗ್ಬಿಟ್ಟು. ಆಲ್ರೆಡಿ ಅವಳಿಗೆ ಹುಷಾರಿಲ್ಲ, ಸುಮ್ಮನೆ ಅಲ್ಲಿ ಕರ್ಕೊಂಡು ಹೋಗಿ ಇನ್ ಕೇಸ್ ಏನಾದರೂ ಅಲರ್ಜಿ ಅಥವಾ ಇನ್ಫೆಕ್ಷನ್ಸ್ ಥರ ಆದರೆ ತಿರ್ಗಾ ಮತ್ತೆ ಹುಷಾರು ತಪ್ತಾಳೆ ಅಂತ ಹೇಳ್ಬಿಟ್ಟು, ಅಮ್ಮ ನೋಡ್ಕೊತೀನಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು ಅಂತ ಅಮ್ಮನ ಮನೇಲೇ ಬಿಟ್ಟು ಬಂದೆ ಇವಾಗ 1 ಅವರ್ ಮುಂಚೆ. ಸೊ ನಾವು ಬರೋದು ಮಂಡೇ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಆಗುತ್ತೆ. ಅಲ್ಲಿ ತನಕ ಅವಳು ಅಲ್ಲೇ ಇರ್ತಾಳೆ, ಆಮೇಲೆ ಹೋಗಿ ಪಿಕ್ ಮಾಡ್ಕೊಂಡು ಬರಬೇಕು. ಸೊ ಯಾ, ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು. ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡುವಾಗ ಮತ್ತೆ ಸಿಗ್ತೀನಿ ನಾನು ನಿಮಗೆ. ರೆಡಿಯಾಗಿ ಆಯಿತು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಡ್ರೆಸ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡೆ, because
ಯಾಕೋ ಅದು ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ. ಯೂಶ್ವಲಿ ಒಂದು ಸಲ ಬಟ್ಟೆ ಹಾಕ್ಕೊಂಡಾದ್ಮೇಲೆ ನನಗೆಲ್ಲರೂ ಹೊರಗಡೆ ಹೋಗುವಾಗ ಓಕೆ ಇದನ್ನು ಹಾಕೋಬೋದು ಅಂತ ಅನ್ಸೋದು. ಸದ್ಯಕ್ಕೆ ನಾನು ಇಲ್ಲೇ ಎಲ್ಲಾದರೂ ಹತ್ರದಲ್ಲಿರುವಾಗ ಹಾಕ್ಕೊಂಡಿದ್ರೆ, ಹಾಕೊಂಡು ಕಂಫರ್ಟಬಲ್ ಆಗಿದ್ದರೆ ಓಕೆ ಆಗ್ತಾಯಿತ್ತೇನೋ. ಬಟ್ ಯಾಕೋ ನಂಗೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ. ಸೊ that ಡ್ರೆಸ್ನ ಚೇಂಜ್ ಮಾಡಿಕೊಂಡೆ. ಜಸ್ಟ್ ಇದೊಂದು ಬ್ಯೂಟಿಫುಲ್ ವೈಟ್ ಕಲರ್ದು it's like shirt ಥರ ಬಟನ್ಸ್ ಇದೆ. ಆ್ಯಂಡ್ ಅದಕ್ಕೆ ನಾನು ಈ ಥರ ಗ್ರೀನ್ ಕಲರ್ದು ಪಾಕೆಟ್ ಇರುವಂಥ ಡೆನಿಮ್ ಏನು ಪ್ಯಾಂಟ್ ಅಥವಾ ಟ್ರೌಸರ್ಸ್ ಈ ಥರ. ಇದೇನು ಕಂಪ್ಲೀಟಾಗಿ ಬಾಡಿ ಫಿಟ್ಟಿಂಗ್ ಜೀನ್ಸ್ ಆ ಥರ ಏನೂ ಇಲ್ಲ, ಪೆನ್ಸಿಲ್ ಜೀನ್ಸ್ ಆ ಥರ ಎಲ್ಲ ಸ್ವಲ್ಪ ಲೂಸ್ ಲೂಸ್ ಇದೆ. ಆ್ಯಂಡ್ ಏನು ಹೇಳ್ತಾರೆ, ಕಂಫರ್ಟಬಲ್ ಆಗಿದೆ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಆಲ್ರೆಡಿ ಒಂದ್ಸಲ ಹಾಕ್ಕೊಂಡಿದ್ದೆಲ್ಲ, ಸೊ ಕಂಫರ್ಟಬಲ್ ಆಗಿದೆ ಅಂತ ಅನ್ಸೋದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಟೈಮ್ ಆಲ್ರೆಡಿ ಬಂದು 3:30 ಆಗಿಬಿಟ್ಟಿದೆ, 3:30, 3:45. ಸೊ 4:30 ಅಥವಾ 4:45 ಟ್ರೈನ್ ಇರೋದು. ಸೊ ಇವಾಗ ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಹೋದಾಗ ಅರೌಂಡ್ 4:30 ಆಗಿತ್ತು. ಸೊ ಟ್ರೈನ್ ಬಂದು ಕರೆಕ್ಟಾಗಿ 4:50ಕ್ಕೆ ಬರ್ತಿತ್ತು. ಸೊ ಕರೆಕ್ಟಾಗಿ ಶಾರ್ಪ್ 4:30 ಅಷ್ಟರಲ್ಲಿ ನಾವೆಲ್ಲ ಅಲ್ಲಿ ಇದ್ವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಹೋಗ್ತಿದ್ವಿ ಅಲ್ಲ ಅವರೆಲ್ಲರೂ ಇದ್ವಿ. ಅದಾದಮೇಲೆ ಟ್ರೈನ್ ಬಂತು. ಟ್ರೈನ್ ಹತ್ಕೊಂಡು ನಮ್ಮ ನಮ್ಮ ಸೀಟ್ನ ಹುಡ್ಕೊಂಡು, ಸೊ ನಾವು ರಿಸರ್ವ್ ಮಾಡಿದ ಸೀಟ್ಗಳು, ರಿಸರ್ವೇಷನ್ ಮಾಡಿದ ಸೀಟ್ಗಳು ಎಲ್ಲಿದೆ ಅಂತ ಸರ್ಚ್ ಮಾಡಿ ಆರಾಮಾಗಿ ಕೂತ್ಕೊಳ್ಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ಟೈಮ್ ತೊಗೋದು ಸೆಟಲ್ ಆಗೋ ಅಷ್ಟರಲ್ಲಿ. ಸೊ ನಾನೀಗ ಈ ಒಂದು ಕ್ಲಿಪ್ಪಿಂಗ್ ಏನು ನೋಡ್ತಿದ್ದೀರಲ್ಲ, ಇದನ್ನು ನಾನು ಬೆಂಗಳೂರು ಹತ್ತತ್ರ ರೀಚ್ ಆಗುವಾಗ ಮಾಡ್ಕೊಂಡಿದ್ದು. ಸೊ ನಾವು ಆ್ಯಕ್ಚುಲಿ ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಹೋಗಿ ಮೆಜೆಸ್ಟಿಕ್ಗೆ ಹೋಗಿ ಮೆಜೆಸ್ಟಿಕ್ಕಿಂದ ಟ್ರೈನ್ನ ಇನ್ನೊಂದು ಚೇಂಜ್ ಮಾಡಬೇಕಿತ್ತು. ತುಂಬ ಆಪ್ಷನ್ಸ್ ಇದೆ ಈ ಥರ ಮಂತ್ರಾಲಯಕ್ಕೆ ಹೋಗಬೇಕಂತ ಅಂದರೆ. ಟ್ರೈನ್ ಟಿಕೆಟ್ಸ್ ಬುಕ್ ಮಾಡುವಾಗ ನೋಡಿ ಅಥವಾ ತುಂಬ ಕೇರ್ಫುಲ್ಲಾಗೆ ಬುಕ್ ಮಾಡಬೇಕಾಗಿರುತ್ತೆ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮಗೆ ಚನ್ನಪಟ್ಟಣದಿಂದನೂ ಟ್ರೈನ್ ಸಿಗುತ್ತೆ ಆ್ಯಂಡ್ ರಾಮನಗರದಿಂದನೂ ಸಿಗುತ್ತೆ. ಟೈಮಿಂಗ್ಸ್ನ ನೋಡಿಕೊಂಡು ನೀವು ಬುಕ್ ಮಾಡಬೇಕು ಆ್ಯಂಡ್ ರಿಟರ್ನ್ ಟಿಕೆಟ್ನು ಕೂಡ ಆವಾಗಲೇ ಬುಕ್ ಮಾಡಬೇಕು. ಹೋಗೋದು ಜೊತೆಗೆ ಬರೋದು ಎರಡೂ ಟಿಕೆಟ್ಸನ್ನು ನೀವು ಅಟ್ ಅ ಟೈಮ್ ಬುಕ್ ಮಾಡಿದ್ರೆ it will be convenient, ತುಂಬ ಈಸಿಯಾಗಿರುತ್ತೆ. ಮೇಕ್ ಶೋರ್ ನೀವು ಹೋಗುವಾಗ ಟಿಕೆಟ್ನ ಈ ಥರ ಬುಕ್ ಮಾಡೋಕ್ಕೆ. ಆ್ಯಂಡ್ ಇದ್ರ ಬಗ್ಗೆ ಅಥವಾ ಮಂತ್ರಾಲಯಕ್ಕೆ ಹೋಗೋದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತ ಇದ್ದರೆ ಫೀಲ್ ಫ್ರೀ ಟು ಕಮೆಂಟ್, ನಾನು ಆನ್ಸರ್ ಮಾಡ್ತೀನಿ ನಿಮಗೆಲ್ಲ ಪ್ರಶ್ನೆಗಳಿಗೂ. ಇನ್ನೂ ಕೆಲವ್ರಿಗೆ ಗೊತ್ತಿರಲ್ಲ ಯಾವ ಥರ ಟ್ರೈನ್ ಟಿಕೆಟ್ ಮಾಡಬೇಕು, ಬುಕ್ ಮಾಡಬೇಕು ಆ್ಯಂಡ್ ಟ್ರೈನ್ಸ್ ಎಲ್ಲಿ ಎಷ್ಟಿದೆ, ಯಾವ ಟೈಮಿಂಗ್ಸ್ ಇದೆ ಆ್ಯಂಡ್ ಹೋಟೆಲ್ಸು, ಹೋಟೆಲ್ ಪ್ರೈಸಸ್ ಏನಿದೆ, ಇದು ಯಾವುದು ಗೊತ್ತಿರಲ್ಲ, ಫುಡ್ಡು ಅದು ಇದು ಬಗ್ಗೆ ಎಲ್ಲ. ನಿಮಗೇನಾದರೂ ಎನ್ಕ್ವೈರೀಸ್ ಇದ್ದರೆ ಅಥವಾ ಕ್ವಶನ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ನಾನು ಆರಾಮಾಗಿ ನಿಮಗೆ ರಿಪ್ಲೈ ಮಾಡ್ತೀನಿ ಅಥವಾ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಆ್ಯಂಡ್ ನಾವು ಯಾರ್ಯಾರೆಲ್ಲ ಹೋಗಿದ್ವಿ ಅಂತ ಹೇಳಿದರೆ ನನ್ನ ಕೋ ಸಿಸ್ಟರ್, ನನ್ನ ಓರ್ಗಿತ್ತಿ ಇಬ್ಬರು, ನನ್ನ ಭಾವ, ನನ್ನ ಮೈದ, ಜೊತೆಗೆ ನನ್ನ ಫ್ರೆಂಡ್ ಒಬ್ಬಳು ಬಂದಿದ್ಲು. ಆ್ಯಂಡ್ ನನ್ನ ಊರ್ಗಿತ್ತಿಯವರ ಅಕ್ಕ ಜೊತೆಗೆ ಅವ್ರ ಅಮ್ಮನೂ ಬಂದಿದ್ದರು, ನಮ್ಮ ಅತ್ತೆ, ಅಭಿ, ಇಷ್ಟು ಜನ ಹೋಗಿದ್ದಿದ್ದು ನಾವು. ಸೊ ಫೈನಲಿ ನಾವು ಮಂತ್ರಾಲಯನ ಅಥವಾ ಮಂತ್ರಾಲಯದಲ್ಲಿರುವಂಥ ರೈಲ್ವೆ ಸ್ಟೇಷನ್ನ ರೀಚ್ ಆಗೋ ಅಷ್ಟರಲ್ಲಿ ಮಧ್ಯರಾತ್ರಿ 2:30 ಆಗಿತ್ತು. ಸೊ 2:30 ಆದ್ರೂ ಮಂತ್ರಾಲಯದಲ್ಲಿರುವಂಥ ರಾಘವೇಂದ್ರನ ನೋಡೋಕ್ಕೆ ತುಂಬ ಜನ ಇದ್ದರು. ಆ್ಯಂಡ್ ನಿಮ್ಗೆ ಅಲ್ಲಿ ಆಟೋ ಡ್ರೈವರ್ಸು ವೆಯ್ಟ್ ಮಾಡ್ತಿರ್ತಾರೆ, ಆಟೋನ ನಿಲ್ಲಿಸ್ಕೊಂಡು. ಪರ್ ಹೆಡ್ ಅರೌಂಡ್ 150 ರೂಪಾಯಿನೋ 100 ರೂಪಾಯಿನೋ ಏನೋ ತೊಗೋತಾರೆ. ಸೊ ತೊಗೊಂಡು ನಿಮ್ಮನ್ನು ನೀವು ಹೇಳೋ ಕಡೆ ಡ್ರಾಪ್ ಮಾಡ್ತಾರೆ. ಇಲ್ಲ ಅಂತಂದರೆ ಮಂತ್ರಾಲಯದ ದೇವಸ್ಥಾನದ ಹತ್ರನೇ ನಿಮಗೆ ಡ್ರಾಪ್ ಮಾಡ್ತಾರೆ, ಮಠದ ಹತ್ರ. ಆರಾಮಾಗಿ ನೀವು ಹೋಗ್ಬೋದು. ಆ್ಯಂಡ್ ನಾವು ಎಲ್ಲರೂ ಹಿಂದೆಗಡೆ ಕೂತ್ಕೊಂಡಿದ್ವಿ. It was fun, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಈ ಥರ ಮಧ್ಯರಾತ್ರಿ ಹಿಂದೆಗಡೆ ಆಟೋನಲ್ಲೆಲ್ಲ ಹಿಂದೆಗಡೆ ಒಂಥರ ಸೀಟ್ ಇರುತ್ತೆ ಗೊತ್ತಾ, ಅಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಫೈನಲಿ ನಾವು ರಾಘವೇಂದ್ರನ ಮಠದ ಹತ್ರ ಬಂದ್ವಿ. ಸೊ ನಾವು ಇಲ್ಲೇ ರೂಮ್ನ ಮುಂಚೆನೇ ಬುಕ್ ಮಾಡಿದ್ರಿಂದ ರೂಮ್ ಕೀನ ಈಸ್ಕೊಂಡು ನಾವು ರೂಮ್ಗೆ ಹೋಗಿ ಸೆಟಲ್ ಆದ್ವಿ. ನಾವಿದ್ದಂಥ ರೂಮ್ ಬಂದು ಎರಡೂ ರೂಮಿಂದ 1500 ರುಪೀಸ್ ಆಗಿತ್ತು. ಅಂದರೆ 750, 750, ಅಂದರೆ ಒಂದು ದಿನದ ಮಟ್ಟಿಗೆ 24 ಅವರ್ಸ್ಗೆ 750 ರುಪೀಸ್ ಪೇ ಮಾಡಿದ್ವಿ. ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ವಾಶ್ರೂಮ್ ಆಗಿರ್ಬೋದು ಅಥವಾ ಹಾಲ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿತ್ತು. ನಾವು ಪೇ ಮಾಡಿದಂಥ ಅಮೌಂಟ್ಗೆ ವರ್ತ್ ಅಂತ ಅನ್ನಿಸ್ತು ಆ್ಯಂಡ್ ಬೆಸ್ಟ್ ಅಂತ ಅನಿಸ್ತು. ಕೆಲವೊಬ್ಬೊಬ್ಬರು ಆನ್ಲೈನಲ್ಲಿ ಕೂಡ ರೂಮ್ನ ಬುಕ್ ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ನಾವು ಆಫ್ಲೈನಲ್ಲೇ ಬುಕ್ ಮಾಡಿದ್ದು. ಅಂದರೆ ಇಲ್ಲಿ ಯಾರೋ ಒಬ್ಬರು ನನ್ನ ಮೈದನಿಗೆ ಪರಿಚಯ ಇದ್ದರು ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಅವ್ರಿಗೆ ಅಮೌಂಟ್ ಹಾಕ್ಸ್ಬಿಟ್ಟು ರೂಮ್ನ ಬುಕ್ ಮಾಡಿದ್ವಿ. ನಾವು ಈ ಡೇಟಲ್ಲಿ ಬರ್ತೀವಿ, ಈ ಟ್ರೈನಲ್ಲಿ ಬರ್ತಾ ಇದೀವಿ, ಸೊ that ನಾವು ಬರೋ ಅಷ್ಟ್ರಲ್ಲಿ ಇಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬುಕ್ ಮಾಡಿದಂಥ ರೂಮಲ್ಲಿ ಬಂದು ಸೆಟಲ್ ಆದ್ವಿ. ಸೊ ಇವಾಗ ಮಲ್ಕೊಂಡು ರೆಸ್ಟ್ ಮಾಡಬೇಕು ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye, see you in the next video.